DK Shivakumar ಅವರ ಕೇಸ್ ವಿಚಾರವನ್ನು ಇಟ್ಕೊಂಡು ಬಿಜೆಪಿಯ ಕೆಲ ನಾಯಕರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈಗ ನ್ಯಾಯಾಲಯದ ಮೂಲಕ ಅವರೆಲ್ಲರಿಗೂ ಕೂಡ ಉತ್ತರ ಸಿಕ್ಕಿದೆಯಾ ಸರ್?
ಆ ಥರ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಖುಷಿ ಪಟ್ಟಿರ್ತಾರೆ, ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಚರ್ಚೆ ಮಾಡ್ತಾ ಇರ್ತಾರೆ. ಆದರೆ ಇದು ಒಂದು ಪ್ರಮುಖವಾದಂಥ ಪ್ರಕರಣ. ಈಗ ಇನ್ಕಮ್ ಟ್ಯಾಕ್ಸಿಂದ ಇಡಿಗೆ ಹೋಗಿತ್ತು, ಇಡಿಯಿಂದ CBIಗೆ ಹೋಗಿತ್ತು, CBIಯಿಂದ ಮತ್ತೆ ಇಡಿಗೆ ಹೋಗಿತ್ತು. ಈ ರೀತಿಯ ಒಂದು ಎಣಿತಕ್ಕಂಥ, ರಾಜಕೀಯವಾಗಿ ಹೆಣದಾಟವನ್ನು ಮಾಡ್ತಕ್ಕಂಥ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಶಿವಕುಮಾರ್ ಅವ್ರನ್ನ ಬಂಧಿಸಬೇಕು ಅಂತಕ್ಕಂಥ ಪ್ರಯತ್ನಗಳು ನಡೆದಿತ್ತು.
ಆ ಕೈ ಒಂಚೂರು ಹಿಂದಕ್ಕೆ.
ಅದಕ್ಕೆ ಮೊದಲನೇ ಜಯ ಸಿಕ್ಕಿದೆ. ಮುಂದೆ ಇನ್ನು ಸಾಕಷ್ಟು ನ್ಯಾಯಾಲಯದಲ್ಲಿ ಸಾಕಷ್ಟು ವಿಚಾರಗಳಿದೆ, ಅದನ್ನು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ.
ಸರ್, ನಿಶಾ ಯೋಗೀಶ್ವರ್ ಅವರು ಭೇಟಿ ಮಾಡಿಲ್ಲ, ಏನು ಸರ್ ಇವತ್ತು ವಿಚಾರ?
ನನಗೆ ಗೊತ್ತಿಲ್ಲ. ನಿನ್ನೆ ನಮ್ಮ ರಘುನಂದನ್ ರಾಮಣ್ಣ ಅವರು BMICP ಅಧ್ಯಕ್ಷರಾಗಿದ್ದರು, ಅವ್ರಿಗೆ ಶುಭ ಕೋರ್ಲಿಕ್ಕೆ ಬಂದಿದ್ದರು. ಆ ಸಂದರ್ಭದಲ್ಲಿ ನಾನು ಇದ್ದೆ. ಸೊ ನಿಂತಂಥ ಸಂದರ್ಭದಲ್ಲಿ ಫೋಟೋ ತಗೊಳ್ಳಿ,
ಸರ್, ರಾಜಕೀಯವಾಗಿ ಏನಾದ್ರು ಚರ್ಚೆ ಮಾಡಿದ್ರು?
ನನಗದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ಈಗ ಸುರೇಶ್
DK Shivakumar ಅವರ ಕೇಸ್ ವಿಚಾರವನ್ನು ಇಟ್ಕೊಂಡು ಬಿಜೆಪಿಯ ಕೆಲ ನಾಯಕರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈಗ ನ್ಯಾಯಾಲಯದ ಮೂಲಕ ಅವರೆಲ್ಲರಿಗೂ ಕೂಡ ಉತ್ತರ ಸಿಕ್ಕಿದೆಯಾ ಸರ್?
ಆ ಥರ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಖುಷಿ ಪಟ್ಟಿರ್ತಾರೆ, ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಚರ್ಚೆ ಮಾಡ್ತಾ ಇರ್ತಾರೆ. ಆದರೆ ಇದು ಒಂದು ಪ್ರಮುಖವಾದಂಥ ಪ್ರಕರಣ. ಈಗ ಇನ್ಕಮ್ ಟ್ಯಾಕ್ಸಿಂದ ಇಡಿಗೆ ಹೋಗಿತ್ತು, ಇಡಿಯಿಂದ CBIಗೆ ಹೋಗಿತ್ತು, CBIಯಿಂದ ಮತ್ತೆ ಇಡಿಗೆ ಹೋಗಿತ್ತು. ಈ ರೀತಿಯ ಒಂದು ಎಣಿತಕ್ಕಂಥ, ರಾಜಕೀಯವಾಗಿ ಹೆಣದಾಟವನ್ನು ಮಾಡ್ತಕ್ಕಂಥ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಶಿವಕುಮಾರ್ ಅವ್ರನ್ನ ಬಂಧಿಸಬೇಕು ಅಂತಕ್ಕಂಥ ಪ್ರಯತ್ನಗಳು ನಡೆದಿತ್ತು.
ಆ ಕೈ ಒಂಚೂರು ಹಿಂದಕ್ಕೆ.
ಅದಕ್ಕೆ ಮೊದಲನೇ ಜಯ ಸಿಕ್ಕಿದೆ. ಮುಂದೆ ಇನ್ನು ಸಾಕಷ್ಟು ನ್ಯಾಯಾಲಯದಲ್ಲಿ ಸಾಕಷ್ಟು ವಿಚಾರಗಳಿದೆ, ಅದನ್ನು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ.
ಸರ್, ನಿಶಾ ಯೋಗೀಶ್ವರ್ ಅವರು ಭೇಟಿ ಮಾಡಿಲ್ಲ, ಏನು ಸರ್ ಇವತ್ತು ವಿಚಾರ?
ನನಗೆ ಗೊತ್ತಿಲ್ಲ. ನಿನ್ನೆ ನಮ್ಮ ರಘುನಂದನ್ ರಾಮಣ್ಣ ಅವರು BMICP ಅಧ್ಯಕ್ಷರಾಗಿದ್ದರು, ಅವ್ರಿಗೆ ಶುಭ ಕೋರ್ಲಿಕ್ಕೆ ಬಂದಿದ್ದರು. ಆ ಸಂದರ್ಭದಲ್ಲಿ ನಾನು ಇದ್ದೆ. ಸೊ ನಿಂತಂಥ ಸಂದರ್ಭದಲ್ಲಿ ಫೋಟೋ ತಗೊಳ್ಳಿ,
ಸರ್, ರಾಜಕೀಯವಾಗಿ ಏನಾದ್ರು ಚರ್ಚೆ ಮಾಡಿದ್ರು?
ನನಗದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ಈಗ ಸುರೇಶ್.